ಇವಾಗ ಏನಾಯ್ತು ಹೇಳೋದ್ನಲ್ಲ, ಅಜ್ಜಿ ಬಂದು ಕೇಳ್ತಾ ಇದ್ದಾಳೆ, ಏನೇ 3 ತಿಂಗಳಾಯಿತು ಏನಾದರೂ ವಿಶೇಷ ಅಂದರೆ ವಿಶೇಷ ಇಲ್ಲ. ಯಾಕೆ ಅಂದರೆ ಅಯ್ಯೋ ನಾನು ಬಂದು ಎಸ್ಪೆಷಲಿ ಮೇಲ್ ಏನು ಮಾಡ್ತಾರೆ ಅಂದರೆ ಮೇಲ್ನಲ್ಲಿ ಇನ್ಫರ್ಟಿಲಿಟಿ ಅಂದರೆ ಹಲವಾರು ಕಾರಣಗಳಿರುತ್ತೆ. ಮೇಯ್ನ್ ಕಾರಣ ನಾವೇನು ಮುಂಚೆ ಬಂದು ಏನಾಯಿತು ಅಂದರೆ, ಓ ಹೆಂಗಸರು ಒಂದು ಅವ್ರಿಗೆ ಪಾಪ ಗರ್ಭಕೋಶ ಸರಿಯಿಲ್ಲ, ಏನೋ ಅಡಚಣೆ ಆಗಿಬಿಟ್ಟಿದೆ, ಅದರಿಂದ ಅವ್ರ ಮಗು ಆಗಿಲ್ಲ ಅಂತ 100% ಇವನ್ we use to ಒಂದು ರೀತಿಯಲ್ಲಿ ಈ ತಿಳುವಳಿಕೆಯನ್ನು ನಾವು ಒಂಥರ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದರೆ ನಾವು it's 50-50, almost 7 ಜೊತೆ ಮದುವೆ ಆಗಿದೆ, 7 ಪ್ಯಾರ್ ಇದೆ ಅಂತ ಇಟ್ಕೊಳ್ಳೋಣ. ಅವ್ರ ಜೊತೆಯಲ್ಲಿ ಇತ್ತು ಅಂದರೆ ಔಟ್ ಆಫ್ those definite ಆಗಿ ಒಂದು ಕಪಲ್ಗೆ ಮಗು ಆಗೋಕ್ಕೆ ಚಾನ್ಸಸ್ಸೇ ಇರೋಲ್ಲ. Nearly which means the 10 to 20% of the people are infertile ಅಂತ ಹೇಳ್ಬೋದು. ಅದರಲ್ಲಿ 50% ಇರೋದು 20 ಜನದಲ್ಲಿ, 100 ಜನದಲ್ಲಿ 20 ಜನ ಇತ್ತು ಅಂದರೆ, ಮಗು ಆಗದೆ ಇರೋರು ಇತ್ತು ಅಂದರೆ, ಇವಾಗ ಮುಂಚೆ 100% because of only female ಅಂತ ಇಲ್ಲಿ ಹೆಂಗಸರಿಂದ ಕಾರಣ ಅಂತ ಹೇಳ್ತಾ ಇದ್ರು. ಇವಾಗ ಹಂಗಿಲ್ಲ. ಇವಾಗೆಲ್ಲ even gents are ready, they may okay ready for the test. ಮುಂಚೆಲ್ಲ ಅದಂದರೆ ಒಂದು ಸೋಷಿಯಲ್ ಸ್ಟಿಗ್ಮಾ ಅಂತ, ಮನೆಯವರು ಬಿಡಲ್ಲ, ಇವರು ಹೋಗಲ್ಲ, ಆ ಥರ ಇತ್ತು. ಇವಾಗೆಲ್ಲ ಕೆಲ ಟೈಮ್ನಲ್ಲಿ ಒಂದೆರಡು ವಿಲೇಜ್ನಲ್ಲಿ ಇರ್ಬೋದು. ಇವಾಗ ಮ್ಯಾನ್ ಆಲ್ಸೋ ಅಂಡರ್ಸ್ಟ್ಯಾಂಡ್ಸ್, ಪುರುಷರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಹೌದು, ನಾನು ನಮ್ಮ ವಂಶಾಭಿವೃದ್ಧಿ ಆಗಬೇಕು ಅಂದರೆ ನಾನು ಹೆಂಗೆ ಕಂಟ್ರಿಬ್ಯೂಟ್ ಮಾಡ್ತೀನಿ, ನಾನು ಹೆಂಗೆ ಆರೋಗ್ಯವಾಗಿರಬೇಕು, ಆ ಥರ ನೋಡ್ಬಿಟ್ಟ ತಕ್ಷಣ then why it becomes infertile, male infertility ಹೆಂಗೆ ಬರುತ್ತಂದರೆ, first we use to call two things. One is physical, physiological, another one is psychological ಅಂತ ನಾವು ಹೇಳ್ತೀವಿ. ಸೈಕಾಲಜಿಕಲ್ ಅಂದ ತಕ್ಷಣ ಅವ್ರ ಮನಸ್ಸು ಸಂಬಂಧಪಟ್ಟಿದ್ದು, ಓ ಇವಾಗ ತಾನೇ ಮದುವೆ ಆಗಿದ್ದೇವೆ ನಾವು, ಇನ್ನು ನಮಗೆ ಒಂದು ಸೆಟಲ್ ಆಗಬೇಕು ನಾನು ಜೀವನದಲ್ಲಿ ಅಂತ ಏನು ಮಾಡಿದ್ರೆ ವಾಲಂಟ್ರಿ the postpone it. ಸಾಧಾರಣವಾಗಿ ಮದುವೆ ಅಂತ ಮಾಡೋದು ಯಾಕೆ ಅಂದರೆ ವಂಶ ವೃದ್ಧಿ ಆಗಬೇಕು ಅಂತ, ಅದನ್ನೇ ಸೋಷಿಯಲ್ ಇನ್ಸ್ಟಿಟ್ಯೂಷನ್ is this. ಇವ್ರು ಏನು ಮಾಡ್ತಾರೆ ಅಂದರೆ, ಓಕೆ ನನಗೆ ಲಕ್ಷಾಂತರ ರೂಪಾಯಿ ಎಲ್ಲ ಸಾಲ, ನನಗೆಲ್ಲ ಕೋಟ್ಯಾಂತರ ರೂಪಾಯಿ ಸಾಕು, I mean ಬೇಕು ಅಂತ ಇದು ಮಾಡ್ತಾರೆ. ಸೊ ಪೋಸ್ಟ್ಪೋನ್ 25, 27 ಏನಾಗುತ್ತೆ, ಒಂದು ಸೆಟ್ಲ್ ಆಗಬೇಕು, ಲೈಫ್ನ ಸೆಟ್ಲ್ ಆಗಬೇಕು ಅಂದರೆ ಅಷ್ಟರೊಳಗೆ ಒಂದು 30, 35 ಆಗಿರುತ್ತೆ. ಅಷ್ಟರೊಳಗೆ ಇವ್ರಿಗೆ ಏನೆಲ್ಲ ಚಾನ್ಸಸ್ ಇರುತ್ತೆ. ಇದು ಒಂದು ಇಮೋಷನಲ್ ಅಂತ ಹೇಳ್ತೀವಿ. ಒಂದು ಭಯ ಬೇರೆ ಇರುತ್ತೆ. ಓ ನಾನು ಮುಂದೆ ಮಗು ಮಾಡಿದಾದ ಮೇಲೆ ನಮ್ಮ ಅಪ್ಪ ಎಲ್ಲ ಆವಾಗಲೇ ಏನಾಯಿತು, like including APJ Abdul Kalam is the 13th child in the family. ಮಗು ಮಾಡ್ತಾಯಿದ್ರು, ಆರೋಗ್ಯ ಬೇರೆ ಚೆನ್ನಾಗಿತ್ತು, ಅವರು ನಮ್ಮ ಪ್ರೆಸಿಡೆಂಟೇ ಆದರು. ಯಾಕೆ ಹೇಳಕ್ಕೆ ಬಂತಂದರೆ, it is not that ಎಷ್ಟು ಮಕ್ಕಳನ್ನು ನೋಡ್ಕೊಳ್ತಾರ ಇಂಪಾರ್ಟೆಂಟ್ ಅಲ್ಲ, ಹೆಂಗೆ ನೋಡ್ಕೊಳ್ತಾರ that is very important. So ಸಾಧಾರಣ ಒಂದು ಮಗು ಅಂತ ಏನು ನಾವು ಒಂದು ಪ್ರಯತ್ನ ಮಾಡಿ ಒಂದು ಬಲವಂತವಾಗಿ ಕಾಂಟ್ರಾಸೆಪ್ಟಿವ್ ಯೂಸ್ ಮಾಡಿ ನಾವು ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಅಂದರೆ ನಿಮ್ಮ physiology is getting completely delayed. Age related ಏನು ಮಾಡುತ್ತೆ ಅಂದರೆ this is also contributing one. So psychological ಅನ್ನುವಾಗ ಒಂದು ಭಯ ಬರುತ್ತೆ, ಓ ಇಷ್ಟೊಂದು ದುಡ್ಡಿನಲ್ಲಿ ನಾನು ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ತಿಂಗಳಿಗೆ ಒಂದು 2 ಲಕ್ಷ ಅಂತ ಇಟ್ಕೊಳ್ಳೋಣ, then your target will be ಒಂದು ಮಿಲಿಯನ್ ಇರುತ್ತೆ, 10 lakhs ಇರಬೇಕು. ಅದಾದ ಮೇಲೆ ನಾವು ಮದುವೆ ಮಾಡೋಕ್ಕಾಗತ್ತೆ, ಆವಾಗ ಮಕ್ಕಳಿಗೆಲ್ಲ ಈಗ ಸ್ಕೂಲೆಲ್ಲ ತುಂಬ ಫೀಸೆಲ್ಲ ಜಾಸ್ತಿ ಬಂದರೆ ಈ ಥರ always there is under stress.
ಈ ಸ್ಟ್ರೆಸ್ಸನ್ನು ಸ್ವಲ್ಪ ಇದು ಮಾಡೋಕ್ಕೆ ಏನಾಗುತ್ತೆ ಅಂದರೆ then both of them they start working. So both of them they contributing. ನಾನು ಸಾಧಾರಣ ತಮಾಷೆ ಥರ ಹೇಳೋದು, ಗಂಡ ಸಮ್ವೇರ್ ಇನ್ ಫ್ರಾಂಕ್ಫರ್ಟ್ನಲ್ಲಿ ಕೂತಿರ್ತಾನೆ, ಹೆಂಡತಿ ಸಮ್ವೇರ್ ಇನ್ ಅಬುಧಾಬಿನಲ್ಲಿ ಕೂತಿರ್ತಾಳೆ, ಫೋನ್ನಲ್ಲಿ ಹಣಿ ಅಂತಾರೆ. ಈ ಥರ ಹಣಿ ಎನ್ನುವಾಗ ಹೆಂಗಂತ ಮಗು ಆಗಬೇಕು? There'll be lot of delay. After that what they look for one particular, ಓ ನಾವು ಸೆಟ್ಲ್ ಆಗಬೇಕು, ಕಂಪ್ಲೀಟಾಗಿ ಒಂದು ಒಳ್ಳೆ ದೊಡ್ಡ ಮನೆ ಬೇಕು, ಮನೆಯಲ್ಲಿ ಒಂದು 3 ಬೆಡ್ರೂಮ್ ಹೌಸ್ ಇಲ್ಲಾಂದರೆ 4 bedroom house. See, everywhere you are there's a tremendous psychological stress where ಸೋಷಿಯಲ್ನಲ್ಲಿ ಏನು ಬೇಕು ಅಂತ, ಮದುವೆ ಆಯಿತು, ನನ್ನ ಮಗು ಆಗಬೇಕು, ಇದು ಮಾಡಬೇಕು ಅನ್ನೋದು ಈ emotionally is getting delayed everything. This is number one. Number two ಏನಾಗುತ್ತೆ ಅಂದರೆ ಅವ್ರ ಜೊತೆಲಿ then there's a pressure. ಓ ನಮ್ಮ ಅಜ್ಜ ಎಲ್ಲ ಕೇಳ್ತಾ ಇದ್ದಾರೆ, ಅಪ್ಪ ಅಮ್ಮ ಕೇಳ್ತಾ ಇದ್ದಾರೆ, ನಮ್ಮ ಎಂಟೈರ್ ಸೊಸೈಟಿ ಕೇಳ್ತಾ ಇದೆ, ಓ ಮದುವೆ ಆಗಿ ಒಂದು 10 ವರ್ಷ ಆಯಿತು ಅಂದರೆ ಇವತ್ತು 35 ದಾಟ್ಬಿಟ್ಟಿದ್ದಾರೆ. ಸೊ ಡಿಲೇಡ್ ಮ್ಯಾರೇಜ್ ಆಗೋಯ್ತು. ಅದಾದಮೇಲೆ ಇವಾಗ ಓಕೆ ಎಲ್ಲ ಇವ್ರಿಗೆಲ್ಲ ಒಂದು I have to prove myself that I am that man, ಇದು ನಮ್ಮ ಹತ್ರ ಇದೆ ಅಂತ ಮಾಡ್ತಾ ಇರುವಾಗ ಆವಾಗ ಏನಾಗುತ್ತೆ ಅಂದರೆ then they cannot able to produce emotionally ಎಲ್ಲ ಇದಾಗತ್ತೆ. Again what happens is emotionally ಅವ್ರ ಕಲ್ಚರ್. ಇವಾಗ ಮುಂಚೆಲ್ಲ ಒಳ್ಳೆ ಆರೋಗ್ಯವಾಗಿತ್ತು, ಚೆನ್ನಾಗಿ ತಿನ್ನೋಕ್ಕಾಗ್ತಾ ಇತ್ತು. ಇವಾಗ ಏನು ಅಂದರೆ what we use to call circadian rhythm ಅಂತ ಹೇಳ್ತೀವಿ. ಮುಂಚೆ ಏನು ಬೆಳಗ್ಗೆ ಎದ್ದು ಫಾರ್ ಎಕ್ಸಾಂಪಲ್ ಎಲ್ಲ ಅಬ್ಲೂಷನ್ಸ್ ಎಲ್ಲ ಮುಗಿದೋಯ್ತು, ಅದಾದ ಮೇಲೆ ಬೆಳಗ್ಗೆ ಎದ್ದು ಚೆನ್ನಾಗಿ ಒಂದು ಪ್ರೇಯರ್ ಮಾಡ್ತಾರೆ, ಒಂದು ಎಕ್ಸಸೈಸ್ ಮಾಡ್ತಾರೆ, ಒಂದು ಕಾರ್ಡಿಯೋ ಮಾಡ್ತಾಯಿದ್ರು, ಆರೋಗ್ಯವಾಗಿ ತಿಂತಾಯಿದ್ರು. ಇವಾಗ ಬೆಳಗ್ಗೆ ಎಲ್ಲ ಸಾಯಂಕಾಲ ಎಲ್ಲ, ನನಗೆ ಒಂದು ಪ್ರಾಜೆಕ್ಟ್ ಕಾಲ್ ಇದೆ, ನಾ ಯಾವಾಗಲೂ ಆನ್ಲೈನಲ್ಲಿ ಇದ್ದೀನಿ, 2 ಗಂಟೆಗೆ ಎದ್ಕೊಳ್ತಾರೆ. Throughout the night they are doing it. This are what we call lifestyle diseases ಅಂತ ಹೇಳ್ತೀವಿ ನಾವು. ನಿಮ್ಮ ಸರ್ಕೇಡಿಯನ್ ರಿಥಮ್ ಕಂಪ್ಲೀಟ್ ಆಗಿ ಅಪ್ಸೆಟ್ ಆಗಿಬಿಟ್ಟಿದೆ, ನಿಮಗೆ ಬೇಕಾದ ಜನರಲ್ ಆರೋಗ್ಯ ಅಂತ ಕಮ್ಮಿ ಆಗಿಬಿಟ್ಟಿದೆ. ಆವಾಗಲೇ ಜೊತೆಯಲ್ಲಿ ಸೇರುವಾಗ, ಸಂಭೋಗ ಮಾಡುವಾಗ time it becomes very very erratic, ಒಂದು ಪ್ಲ್ಯಾನ್ಡ್ ಇದಿರಲ್ಲ. So all these emotional things, first thing is it's contributing by male infertility ಅಂತ ನಾವು ಹೇಳ್ಬೋದು.